ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ತಗಡೂರಿಗೆ ಶುದ್ಧ ಕುಡಿಯುವ ನೀರು ಕೊಡಿಸಲು ಮುಂದಾದ ಡಾಕ್ಟರ್ ಯತೀಂದ್ರ ಸಿದ್ದರಾಮಯ್ಯ. ವರುಣ ಕ್ಷೇತ್ರಕ್ಕೆ ಸೇರಿರುವ ತಗಡೂರು ಗ್ರಾಮದಲ್ಲಿ ಕಲುಷಿತ ನೀರು ಕುಡಿದು ಹಸ್ತವ್ಯಸ್ತಗೊಂಡು ಆಸ್ಪತ್ರೆಗೆ ಸೇರಿದ ಜನರನ್ನು ವಿಚಾರಿಸಲು ಧಾರಾಕಾರ ಮಳೆಯಲ್ಲಿ ತಗಡೂರಿಗೆ ಆಗಮಿಸಿದ ಡಾಕ್ಟರ್ ಯತೀಂದ್ರ ಸಿದ್ದರಾಮಯ್ಯನವರು. ಈ ಸಂದರ್ಭದಲ್ಲಿ ಅವರು ಮಾತನಾಡಿ, ತಾಲೂಕು ಜಿಲ್ಲಾಧಿಕಾರಿಗಳ ಸರ್ವೆ ಮಾಡಿರೋ ಪ್ರಕಾರ ಕುಡಿಯುವ ನೀರಿನಿಂದ ವ್ಯತ್ಯಾಸ ಉಂಟಾಗಿದೆ. ಆಸ್ಪತ್ರೆಗೆ ಸೇರಿರುವುದನ್ನು ಮನಗಂಡು ತಕ್ಷಣ ಶುದ್ಧ ಕುಡಿಯುವ ನೀರಿನ ವ್ಯವಸ್ಥೆ ಮಾಡಿಕೊಡಲು ಸ್ಥಳದಲ್ಲಿದ್ದ ಅಧಿಕಾರಿಗಳಿಗೆ ಸೂಚಿಸಿದರು.
ಶ್ರೀರಾಮ್.
ಏನು ಹೇಳಿದ್ರು?
ಡಾಕ್ಟ್ರ್ ಏನಿಲ್ಲ, ಹುಷಾರಾಗಿದ್ದಾರೆ, ಆರೋಗ್ಯವಾಗಿದ್ದಾರೆ.
ಕಾಲ್ರಾ ಅಂತ ಏನಾದ್ರು ಹೇಳಿದ್ರ?
ಅವ್ರು ಏನಿಲ್ಲ.
ಕಾಲ್ರಾ ಅಂತ ಏನು ಹೇಳಿಲ್ಲ. ಎಷ್ಟು ದಿವಸ ಆಯ್ತಾ ಆ ಥರ?
ನನಗೆ 5 ದಿವಸ ಆಗಿತ್ತು ಸರ್.
5 ದಿವಸ ಆಯ್ತು. ಎಲ್ಲಿ ನೀರು ಕುಡಿತಿದ್ರಿ? ಎಲ್ಲಿಂದ ನೀರು ತಗೋತಾ
ಇಲ್ಲೇ ತಗೋತಿದ್ದೆ ಸರ್, ಈ ಬೋರಲ್ಲಿ.
ಬೋರ್ ನೀರು ತಗೋತಾ ಇದ್ರ?
ಈ ಬೋರ್ನೆಲ್ಲ ಕುಡಿತಾ ಇದ್ವಿ ನಾವು. ನಾವೆಲ್ಲ ತಗೋತೀವಿ.
ಸರಿ, ಆಯ್ತು. ಇನ್ಮೇಲೆ ಕುಡಿಸಿ, ಇದು ಕುದಿಸಿ ಆರ್ಸಿದ್ ನೀರು ತಗೊಳ್ಳಿ. ಬೋರಿಂದ ತಗೊಂಬಂದ್ರು.
ಇದೀನಿ ಇದೀನಿ.
ಅದೇನು ಇದು ಇದಂತ ಶಂಕರಕೆರೆಯಲ್ಲಿ.
ಅಲ್ಲಿ ಹೋಗೋ ಹಂಗೆ ಮುಗಿಸ್ಕೊಂಡು ಅಲ್ಲಿ ಹೋಗೋ ಹೋಗ್ಬಿಟ್ಟು ಅಲ್ಲಿ ಕೃಷ್ಣ ಅವ್ರ ಮನೆ, ಹಂಗೆ ನಾರಾಯಣ ಅವ್ರ ಮನೆ.
ಈಗ ಇಲ್ಲಿ ಕಾಣಿಸ್ಕೊಂಡಿರೋದೇ ಒಂದು, ಎರಡು, ಮೂರು ನಂಬರ್.
ಇದು ವಾಟರ್ ಸೋರ್ಸ್ ಎಷ್ಟು ಸರಿ ಟೆಸ್ಟ್ ಮಾಡಿದ್ರಿ?
ಆಮೇಲೆ ಮೆಡಿಕಲ್ ಇದು ಹಾಸ್ಪಿಟಲಲ್ಲೂ ಅಲ್ಲೇ.
ಎಷ್ಟು ಸರಿ ರಿಪೋರ್ಟ್ ಬಂದಿದೆ?
ಫ್ರೀಕ್ವೆಂಟ್ ಆಗಿ ಒಂದು ವೀಕ್ಲಿ ಒಂದ್ಸರಿ ಮಾಡ್ತಾ ಇದ್ದೀವಿ ಸರ್. ಅದು ಸ್ವಲ್ಪ ಮಳೆ ಬಂದಾಗ ಸಿಕ್ಕಾಕೊಂಡಿತ್ತು ಸರ್. ಕೇಸಿಂಗ್ ಎಲ್ಲ ತೂತಾಗಿ ಒಳಗೆ ನೀರು ಹೋಗಿ ಪ್ರಾಬ್ಲಮ್ ಆಗಿತ್ತು ಸರ್.
ಈಗ ಕಾಲ್ರಾ ಬ್ಯಾಕ್ಟೀರಿಯಾ
ಅಣ್ಣ, ಅಲ್ಲಿ ಬೋರಲ್ಲಿ ಹೋಗ್ಬೇಕು.
ವಾಟರ್ ಸೋರ್ಸ್ ಅಲ್ಲಿ
ಅಲ್ಲಿ ಹೋಗಲ್ಲ ಬಿಡಿ.
ಬಟ್ ಪೇಷಂಟ್
ನಡ್ಕೊ ಹೋಗಿ ದೂರ ಗಾಡಿಲಿ ಹೋಗೋದು.
ಮೇಲೆ ನಿಂತ್ಕೊಂಡು ನೋಡ್ಬೋದು ಅಣ್ಣ, ಅಷ್ಟೇ.
ಲಾಸ್ಟಲ್ಲಿ ಹೋಗಾಗ ನೋಡ್ಬಿಡ್ರಿ ಬಿಡಿ.
ಅದಕ್ಕೆ.